soundarya ಸಾವಿನ ಸುತ್ತ ಅನುಮಾನಗಳ ಹುತ್ತ. 21 ವರ್ಷಗಳ ಬಳಿಕ soundarya ಸಾವು ಪ್ರಕರಣ ಮುನ್ನೆಲೆಗೆ. ತೆಲುಗು ನಟ ಮೋಹನ್ ಬಾಬು ವಿರುದ್ಧ ದೂರು. ಹೈದರಾಬಾದ್ನಲ್ಲಿ ದೂರು ನೀಡಿರೋ ಗಟ್ಟಲ ಚಿಟ್ಟಿ ಬಾಬು. ಸಾಮಾಜಿಕ ಹೋರಾಟಗಾರ ಚಿಟ್ಟಿ ಬಾಬು ಖಮ್ಮಂ ಠಾಣೆಗೆ ದೂರು. 2004ರ ಏಪ್ರಿಲ್ 7ರಂದು ಸಂಭವಿಸಿದ್ದ ವಿಮಾನ ಅಪಘಾತ, ಅದು ಆಕ್ಸಿಡೆಂಟ್ ಅಲ್ಲ, ಮರ್ಡರ್ ಎಂದು ಆರೋಪ. ಶಂಶಾಬಾದ್ನ ಜಲಪಲ್ಲಿಯಲ್ಲಿತ್ತಂತೆ 6 ಎಕರೆ ಜಮೀನು. soundarya ಒಡೆತನದ ಜಮೀನಿಗಾಗಿ ಮೋಹನ್ ಬಾಬು ಪಟ್ಟು. ಜಮೀನು ಕೊಡಲ್ಲವೆಂದ ಸೌಂದರ್ಯರನ್ನೇ ಮುಗಿಸಲು ಬಾಬು ಸಂಚು. soundarya ಸಾವಿನ ಬಳಿಕ ಜಮೀನನ್ನ ಆಕ್ರಮಿಸಿರೋ ಬಾಬು ಕೂಡಲೇ ಅದನ್ನ ತೆರವುಗೊಳಿಸಬೇಕು ಎಂದು ಚಿಟ್ಟಿ ಬಾಬು ದೂರು. ಈ ಕುರಿತು Guarantee News ಗೆ soundarya ಕುಟುಂಬಸ್ಥರ ಮಾಹಿತಿ. ಅಲ್ಲಿ ಪ್ರಾಪರ್ಟಿ ಮಾಡಿರೋದನ್ನ soundarya ನಮಗೆಂದೂ ಹೇಳಿಲ್ಲ. ಆ ಜಮೀನಿನ ದಾಖಲೆ ಪತ್ರಗಳು ಕೂಡ ನಮ್ಮ ಬಳಿ ಇಲ್ಲ. ದೂರು ಕೊಟ್ಟಿರೋ ಗಟ್ಟಲ ಚಿಟ್ಟಿಬಾಬು ಯಾರೆಂದು ಗೊತ್ತಿಲ್ಲ. ಮೋಹನ್ ಬಾಬು soundarya ನಡುವೆ ಒಳ್ಳೆಯ ಸ್ನೇಹವಿತ್ತು. 21 ವರ್ಷಗಳ ಬಳಿಕ ಅದು ಈಗ ಯಾಕೆ ಚರ್ಚೆಗೆ ಬರ್ತಿದೆಯೋ ಗೊತ್ತಿಲ್ಲ. ಈ ಬಗ್ಗೆ ಮಾತನಾಡೋದು ಸಮಂಜಸವಲ್ಲ, ಮಾತನಾಡೋದು ಇಲ್ಲ.
Guarantee News ಗೆ ಸೌಂದರ್ಯ ಕುಟುಂಬಸ್ಥರಿಂದ ಅಧಿಕೃತ ಮಾಹಿತಿ. ಏಪ್ರಿಲ್ 17 ಬಂದ್ರೆ 21 ವರ್ಷವಾಯಿತು ಸೌಂದರ್ಯ ನಮ್ಮನ್ನೆಲ್ಲ ಅಗಲಿ. ಆದ್ರೂ ನಟಿ ಸೌಂದರ್ಯದ್ದು ಮಾಸದ ಸೌಂದರ್ಯ. ಇದೇ ಬೆಂಗಳೂರಿನಿಂದ ಕೆಲ ಮೈಲಿ ದೂರದಲ್ಲೇ ಆಕೆಯ ಹೆಲಿಕಾಪ್ಟರ್ ಪತನ ಆಗಿ ಗುರುತೇ ಸಿಗದಷ್ಟು ಮಾಸುಗಟ್ಟಿದ್ರು. ಸೌಂದರ್ಯ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಅವರು ಕೊನೆಯುಸಿರೆಳೆದಿದ್ದು ಅಪಘಾತದಲ್ಲಲ್ಲ, ಕೊಲೆ ಅಂತ ದೂರು ದಾಖಲಾಗಿದೆ. ಈ ಹೊಸ ಬೆಳವಣಿಗೆ ಇಡೀ ದಕ್ಷಿಣ ಭಾರತವನ್ನೇ ದಂಗುಬಡಿಸಿದೆ. ಸೌಂದರ್ಯ ಸತ್ತ 21 ವರ್ಷಗಳ ಬಳಿಕ ಕೇಸ್ ಮತ್ತೆ ಎದ್ದು ಕೂತಿದೆ. ಸೌಂದರ್ಯ ಸಾವು ಅಪಘಾತವಲ್ಲ, ಅದೊಂದು ಕೊಲೆ ಅನ್ನೋ ಆರೋಪ ಮೋಡ ಕವಿದಿದೆ. ಪೊಲೀಸ್ ಠಾಣೆಯಲ್ಲಿ ಟಾಲಿವುಡ್ನ ಸ್ಟಾರ್ ನಟ ಮೋಹನ್ ಬಾಬು ವಿರುದ್ಧ ದೂರು ದಾಖಲಾಗಿದೆ. ಕೆಲ ತಿಂಗಳಿಂದ ತೆಲುಗಿನ ಹಿರಿಯ ನಟ ಮೋಹನ್ ಬಾಬು ತಮ್ಮ ಕೌಟುಂಬಿಕ ವಿಚಾರದಲ್ಲಿ ಸಿಕ್ಕಾಪಟ್ಟೆ ಸುದ್ದಿಯಲ್ಲಿದ್ದಾರೆ. ಈಗ ಆಂಧ್ರದ ಖಮ್ಮಂ ಜಿಲ್ಲೆಯಲ್ಲಿ ಮೋಹನ್ ಬಾಬು ವಿರುದ್ಧ ಊಹೆ ಮಾಡೋಕೆ ಆಗದೆ ಇರೋ ಕೇಸು ದಾಖಲಾಗಿದೆ. ಸೌಂದರ್ಯ ಜೀವ ಕಳೆದುಕೊಳ್ಳೋದ್ರ ಹಿಂದೆ ಮೋಹನ್ ಬಾಬು ಕೈವಾಡ ಇದೆ ಅಂತ ಚಿಟ್ಟಿ ಬಾಬು ದೂರನ್ನ ದಾಖಲು ಮಾಡಿದ್ದಾರೆ. ಒಂದ್ ಕಡೆ ಚಿಟ್ಟಿ ಬಾಬು ಅನ್ನೋರು ದೂರನ್ನ ಕೊಟ್ಟಿದ್ರೆ, ಮತ್ತೊಂದು ಕಡೆ ಗ್ಯಾರಂಟಿ ನ್ಯೂಸ್ಗೆ ಸೌಂದರ್ಯ ಕುಟುಂಬಸ್ಥರು ಮಾಹಿತಿಯನ್ನ ನೀಡಿದ್ದಾರೆ. ಅಲ್ಲಿ ಪ್ರಾಪರ್ಟಿ ಮಾಡಿರೋದನ್ನ ಸೌಂದರ್ಯ ನಮ್ಗೆ ಯಾವತ್ತೂ ಹೇಳಿಲ್ಲ, ಆ ಜಮೀನಿನ ದಾಖಲೆ ಪತ್ರಗಳು ಕೂಡ ನಮ್ ಬಳಿ ಇಲ್ಲ, ದೂರು ಕೊಟ್ಟಿರೋ ಗಟ್ಟಲ ಚಿಟ್ಟಿ ಬಾಬು ಯಾರು ಅಂತ ಕೂಡ ಗೊತ್ತಿಲ್ಲ, ಮೋಹನ್ ಬಾಬು ಸೌಂದರ್ಯ ನಡುವೆ ಒಳ್ಳೆಯ ಸ್ನೇಹ ಇತ್ತು, 21 ವರ್ಷಗಳ ಬಳಿಕ ಅದು ಈಗ ಯಾಕೆ ಚರ್ಚೆಗೆ ಬರ್ತಾ ಇದೆಯೋ ಗೊತ್ತಿಲ್ಲ, ಈ ಬಗ್ಗೆ ಮಾತನಾಡೋದು ಸಮಂಜಸವಲ್ಲ, ಮಾತನಾಡೋದು ಇಲ್ಲ ಅಂತ ಹೇಳಿ ಗ್ಯಾರಂಟಿ ನ್ಯೂಸ್ಗೆ ಸೌಂದರ್ಯ ಕುಟುಂಬಸ್ಥರಿಂದ ಅಧಿಕೃತ ಮಾಹಿತಿ ಲಭ್ಯವಾಗಿದೆ. ಆದ್ರೆ ಸೌಂದರ್ಯ ಸಾವಿನ ಕುರಿತ ಈ ಆರೋಪಗಳು ವಾಸ್ತವಕ್ಕೆ ದೂರ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಈ ದೂರು ಬರೀ ಪ್ರಚಾರದ ಗಿಮಿಕ್ ಅಂತ ಕೂಡ ಇನ್ನೂ ಕೆಲವರು ಆರೋಪಿಸ್ತಾ ಇದ್ದಾರೆ. ಸತ್ಯ ಅಸತ್ಯ ಒಂದೇ ನಾಣ್ಯದ ಎರಡು ಮುಖ. ಒಂದಲ್ಲ ಒಂದು ದಿನ ಸತ್ಯ ಹೊರಗಡೆ ಬರಲೇಬೇಕು. ಅಷ್ಟಕ್ಕೂ ಇದು ಸತ್ಯನಾ ಸುಳ್ಳ, ತನಿಖೆ ನಡೆಸಿದ್ರೆ ನಿಜ ಹೊರಬರಬಹುದು ಅಂತ ಕೆಲವರು ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.